ಮೈಸೂರಿನ ವಿಜಯನಗರ ಎರಡನೇ ಹಂತದಲ್ಲಿರುವ ವಾಸವಿ ನಗರೇಶ್ವರ ಸನ್ನಿಧಿಯಲ್ಲಿ ವಾಸವಿ ಜಯಂತಿ ಉತ್ಸವವನ್ನು ವಾಸವಿ ಅಧ್ಯಕ್ಷರಾದ ಚಿನ್ನಸ್ವಾಮಿರವರ ನೇತೃತ್ವದಲ್ಲಿ ಅದ್ದೂರಿಯಾಗಿ ಜರುಗಿತು. ಕಾರ್ಯಕ್ರಮದಲ್ಲಿ ಸುಪ್ರಭಾತ ಸೇವೆ, ಮೆರವಣಿಗೆ, ಉಪಹಾರ, ಪೂಜಾ ಕಾರ್ಯಕ್ರಮಗಳಲ್ಲಿ ಮಹಾಗಣಪತಿ ಪೂಜೆ, ಶಕ್ತಿ ಶೂನ್ಯ ವಾಚನ, ಕಳಶ ಸ್ಥಾಪನೆ, ವಿಶೇಷ ಫಲಪಂಚಾಮೃತ ಅಭಿಷೇಕ, ಸಹಸ್ರನಾಮ ಪೂಜೆ ಹಾಗೂ ಸೈಕಲ್ ಅಗರಬತ್ತಿರವರ ಅಗರಬತ್ತಿಯನ್ನು ಉದ್ಘಾಟಿಸಿ ಮುಂದಿನ ಕಾರ್ಯಕ್ರಮಗಳಿಗೆ ಚಾಲನೆಯನ್ನು ನೀಡಿ ಕನ್ಯಾ ಪೂಜೆಗಳನ್ನು ನೆರವೇರಿಸಲಾಯಿತು.
ಎಲ್ಲರೂ ಪ್ರಾರ್ಥನೆ ಮಾಡಿಕೊಳ್ಳಿ. ವಾಸವಿ ಜಯಂತಿಯ ಅಂಗವಾಗಿ ಇವತ್ತಿನ ದಿವಸ ಉದ್ದೇಶಿತವಾದಂತಹ ಗಣಪತಿ, ನಗರೇಶ್ವರ, ವೆಂಕಟರಮಣ ಸ್ವಾಮಿ, ನವಗ್ರಹ, ಸುಬ್ರಹ್ಮಣ್ಯ ದೇವತಾ ಸಮೇತರಾದಂತಹ ತಾಯಿ ವಾಸವಿ ಕನ್ನಿಕಾ ಹಾಗೂ ಇಲ್ಲಿ ಭಾಗವಹಿಸಿರುವಂತಹ ಸಮಸ್ತ ಸೇವಾಕರ್ತೃಗಳು, ಆಸ್ತಿಕ ಭಕ್ತ ಮಹಾಜನರು ಎಲ್ಲರೂ ಸೇರಿ ನಾವು ಪ್ರಾರ್ಥನೆ ಮಾಡಿಕೊಳ್ತಾ ಇದ್ದೇವೆ. ಈ ಒಂದು ಸನ್ನಿಧಾನದಲ್ಲಿ ಆ ತಾಯಿ ಪರಿವಾರ ದೇವತಾ ಸಮೇತಳಾಗಿ ಆದಷ್ಟು ಶೀಘ್ರವಾಗಿ ಇಲ್ಲಿ ಬಂದು ನೆಲೆಸಬೇಕು. ತನ್ನಿಮಿತ್ತವಾಗಿ ಆ ಒಂದು ವಾತಾವರಣ ಇಲ್ಲಿ ರಚನೆ ಆಗಬೇಕೆಂಬ ಉದ್ದೇಶದಿಂದ ಈ ಒಂದು ಧಾರ್ಮಿಕ ಕಾರ್ಯಕಲಾಪಗಳನ್ನು ನಾವು ಹಮ್ಮಿಕೊಳ್ತಾ ಇದ್ದೇವೆ. ಆ ತಾಯಿಯ ಅನುಗ್ರಹ ನಮ್ಮೆಲ್ಲರ ಮೇಲೆ ಇರಲಿ ಅಂತ ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡಿ ಫಲತಾಂಬೂಲವನ್ನು.
ವಾಸವಿ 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 ವೃಂದ ಮೈಸೂರು ಪಶ್ಚಿಮದಿಂದ ಕರ್ನಾಟಕದ ಸಮಸ್ತ ಜನತೆಗೆ ವಾಸವಿ ಜಯಂತಿಯ ಹಾರ್ದಿಕ ಶುಭಾಶಯಗಳು. ಪೆನುಗೊಂಡೆಯಲ್ಲಿ ಜನಿಸಿದ ವಾಸವಿ ದೇವಿ ಲೋಕ ಕಲ್ಯಾಣಕ್ಕಾಗಿ, ವಿಶ್ವಶಾಂತಿಗಾಗಿ, ಸಮಸ್ತ ಜನರ ಒಳ್ಳೆಯದು ಒಳಿತಿಗಾಗಿ ವಾಸವಿಯವರು ಜನಿಸಿ, ಕಡೆ ಪೆನಗೊಂಡೆಯಲ್ಲಿ ಜನಿಸಿ ಇತ್ತೀಚೆಗೆ ಹಲವಾರು ವರ್ಷಗಳಾಯಿತು. ಈ ಒಂದು ದಿವಸ ಪ್ರಪಂಚದಾದ್ಯಂತ ಈ ವಾಸವಿ ಜಯಂತಿಯನ್ನು ಹೊರ ದೇಶಗಳಲ್ಲಿ ಸಹ ಸಂಭ್ರಮದಿಂದ ಆಚರಿಸ್ಕೊಂಡು ಬರ್ತಾ ಇದ್ದೇವೆ. ಈ ದಿವಸ ಭಾಳ ಮುಖ್ಯವಾಗಿ ಏನು ಹೇಳಬೇಕು ಅಂತಂದರೆ, ನಾವು ಒಂದು ವಾಸವಿ ನಗರೇಶ್ವರ ದೇವಸ್ಥಾನವನ್ನು ಮೈಸೂರಿನ ವಿಜಯನಗರದಲ್ಲಿ ಸಾಮಾಜಿಕ, ಶೈಕ್ಷಣಿಕ ಹಾಗೂ ಎಲ್ಲ ಧಾರ್ಮಿಕ ಕಾರ್ಯಕ್ರಮಗಳನ್ನು ಕಳೆದ 4 ವರ್ಷಗಳಿಂದ ನಡೆಸ್ಕೊಂಡು ಬರ್ತಾ ಇದ್ದೇವೆ. ಈ ಒಂದು ಜನವರಿ ಫೆಬ್ರವರಿ 2026ರಲ್ಲಿ ಈ ಒಂದು ದೇವಿಯ ಪ್ರತಿಷ್ಠಾಪನೆ ಸಮೂಹ ದೇವತೆಗಳಾದ ಶ್ರೀ ಬಾಲಾಜಿ ಸ್ವಾಮಿ ಹಾಗೂ ವಿಘ್ನೇಶ್ವರ ಸ್ವಾಮಿ ಹಾಗೂ ಸುಬ್ರಹ್ಮಣ್ಯ ಸ್ವಾಮಿ ಹಾಗೂ ನಗರೇಶ್ವರ ಸ್ವಾಮಿಯ ಒಂದು ಪ್ರತಿಷ್ಠಾಪನೆ ಆಗ್ತಾಯಿದೆ. ಈ ಒಂದು ಸಂದರ್ಭದಲ್ಲಿ ಎಲ್ಲ ಜನರು ಆ ಸಂದರ್ಭದಲ್ಲಿ ಆಗಮಿಸಿ ಈ ಒಂದು ಪುನೀತಗೊಳ್ಳಬೇಕು ಅಂತ ಹೇಳಿ ಕೇಳ್ಕೊಳ್ತೀವಿ. ಭಾರತ ದೇಶಕ್ಕೆ ಇವತ್ತು ಸುದಿನ.
ತಮಗೆಲ್ಲ ತಿಳಿದಿರೋ ಹಾಗೆ ಸುಮಾರು ಪಾತಕಿಗಳು ನಮ್ಮ ಸುತ್ತಮುತ್ತ ಇರುವವರು ದೇಶವನ್ನು ಛಿದ್ರಗೊಳಿಸೋದಕ್ಕೆ ಹಲವಾರು ಪ್ರಯತ್ನಗಳನ್ನು ಮಾಡಿದರು. ಈ ದಿವಸ, ಇದೇ ಪುಣ್ಯದ ದಿವಸ, ವಾಸವಿ ಜಯಂತಿಯ ದಿವಸ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಸುಮಾರು 9 ಕಡೆ ಆಕ್ಯುಪೈಡ್ ಕಾಶ್ಮೀರದಲ್ಲಿ ಬಾಂಬ್ಗಳನ್ನು ಹಾಕಿ ಅವರಿಗೆ ಒಂದು ಬಿಸಿ ಮುಟ್ಟಿಸಿದ್ದಾರೆ. ಇವತ್ತು ನಾವು ಎಲ್ಲ ಇದು ಒಂದು ಸಂಭ್ರಮಿಸುವ ದಿವಸ ಅಂತ ಹೇಳಿ ಇವತ್ತು ತಮಗೆಲ್ಲ ಮತ್ತೊಮ್ಮೆ ಶುಭಾಶಯಗಳನ್ನು ಹೇಳ್ತಾ ವಿದಾಯ ಹೇಳ್ತೀನಿ.
ಭಾರತ ದೇಶಕ್ಕೆ ಭಾರತ ದೇಶಕ್ಕೆ ಶ್ರೀಮದ್ ಕನ್ನಿಕಾ ಪರಮೇಶ್ವರಿ ಪರ, ವಾಸವಿ ಪರ, ವಾಸವಿ ಪರ.
ಜಯವಾಗಲಿ, ಜಯವಾಗಲಿ.
ಚಾಮುಂಡಿ ಬೆಟ್ಟದ ಚಾಮುಂಡೇಶ್ವರಿಯೇ, ಕಟೀಲು ದುರ್ಗಾ ಪರಮೇಶ್ವರಿಯೇ, ಪೆನಗೊಂಡ ವಾಸಿನಿ ಶ್ರೀಮದ್ ಕನ್ನಿಕಾ ಪರಮೇಶ್ವರಿ ಪರ.
ವಾಸವಿ ಜಯಂತಿ ಕಾರ್ಯಕ್ರಮದ ಶುಭಾಶಯಗಳು ಸಮಸ್ತ ಜನಗಳಿಗೂ ವೃಂದದ ವತಿಯಿಂದ ಸಲ್ಲಿಸ್ತಾ ಇದ್ದೇವೆ.
ಭಾರತ ದೇಶದ ಸೈನಿಕರು ಪಾಕಿಸ್ತಾನ 9 ಕಡೆ ಸರ್ಜಿಕಲ್ ಸ್ಟ್ರೈಕ್ ಮಾಡಿ ನಮ್ಮ ಭಾರತಕ್ಕೆ ತುಂಬ ಜಯ ತಂದಿದೆ.
ಅವರನ್ನೆಲ್ಲ ನಮ್ಮ ಭಾರತ ದೇಶದಲ್ಲಿ ಕಳಿಸಿ ಅಮಾಯಕರನ್ನ ಕೊಲ್ಲಲ್ಪಡ್ತಾ ಇದೆ. ಇದರಿಂದ ಪೆಹಲ್ಗಾಮಲ್ಲಿ ಆಗಿರ್ತಕ್ಕಂಥ ಭಾರತೀಯರು ಮತ್ತು ಪ್ರವಾಸಿಗರನ್ನ ಕೊಂದಿದ್ದಕ್ಕಾಗಿ ನಮ್ಮ ದೇಶದ ಜನಪ್ರಿಯ ಪ್ರಧಾನಮಂತ್ರಿಗಳಾದ ಮೋದಿಜಿಯವರು ಇವತ್ತು ನಮ್ಮ ಭಾರತ ದೇಶಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಯುದ್ಧವನ್ನು ಮಾಡಲೇಬೇಕಂತಕ್ಕಂಥ ಉದ್ದೇಶಪೂರ್ವಕವಾಗಿ ಇವತ್ತು ನೇರವಾಗಿ ಇವತ್ತು 7ನೇ ತಾರೀಕು ತಾಯಿ ಕನಿಕಾ ಪರಮೇಶ್ವರಿ ಜನ್ಮ ದಿವಸನೇ ಮಾಕ್ ಡ್ರಿಲ್ ಮತ್ತು ಅಣು ವಿಚಾರಗಳನ್ನು ಮಾಡಿದ್ರೋದ್ರಿಂದ ಖಂಡಿತವಾಗಲೂ ನಮ್ಮ ದೇಶಕ್ಕೆ ಜಯ ಸಿಗುತ್ತೆ ಅಂತ ಹೇಳಿ ತಾಯಿ ಆಶೀರ್ವಾದಿಸ್ತಾಳೆ ಅಂತ ಹೇಳಿ ಕೋರ್ತಾ, ಈ ಒಂದು ವಿಚಾರದಲ್ಲಿ ಎಲ್ಲರಿಗೂ ಕೂಡ ವಾಸವಿ ಎಲ್ಲರಿಗೂ ಕೂಡ ಅನುಕೂಲ, ಐಶ್ವರ್ಯ, ಆರೋಗ್ಯ ಎಲ್ಲವನ್ನು ಕೊಟ್ಟು ದೇಶಕ್ಕೆ ಜಯವಾಗಲಿ ಅಂತ ಹೇಳಿ ಕೋರ್ತಾ, ಬಲೋ ಭಾರತ್ ಮಾತಾ ಕಿ.
ಫುಡ್ಡಲ್ಲಿ ಹಚಿನೋಮೋಟೋ ಅನ್ನುವಂಥ ಇಂಗ್ರೀಡಿಯೆಂಟ್ ಹಾಕ್ತಾರೆ. ಇದಕ್ಕೆ ತಕ್ಷಣ ಬಾಯಲ್ಲಿ ನೀರು ಬರುತ್ತಲ್ವಾ, ಆ ಟೇಸ್ಟ್ ಬರಬೇಕು ಅಂತಾನೆ ಟೇಸ್ಟ್ ಎನ್ಹಾನ್ಸರ್ನ ಹಾಕೋದು. ಅಪ್ಪ ಅವ್ರು ಎಷ್ಟು ಚೆನ್ನಾಗಿ ಮಾಡ್ತಾನೆ, ಅಲ್ಲೇ ತಿನ್ಬೇಕು ಗೋಬಿ ಮಂಚೂರಿ ಅನ್ಸ್ಬೇಕು ನಮಗೆ, ಅಷ್ಟು ಚೆನ್ನಾಗಿ ಮಾಡ್ತಾರೆ ಅಂದ್ರೆ ಅಲ್ಲಿ ಹಚಿನೋಮೋಟೋ ಕಂಟೆಂಟ್ ಹಾಕಿರ್ತಾರೆ. ಈ ಥರ ತಿನ್ನೋದ್ರಿಂದ ಏನಾಗುತ್ತೆ, ಹೆಣ್ಣು ಮಕ್ಕಳಿಗೆ ಥೈರಾಯ್ಡ್, PCOD ಬರ್ತಾ ಇರೋದಕ್ಕೆ ಮೂಲ ಕಾರಣ ಫಾಸ್ಟ್ ಫುಡ್. ನೀವು ಡಾಕ್ಟರ್ ಹತ್ರ ಕರ್ಕೊಂಡು ಹೋದ್ರೆ ಡಾಕ್ಟರ್ ಫಸ್ಟ್ ಹೇಳೋದು PCODಗೆ ಏನು ಟ್ರೀಟ್ಮೆಂಟ್ ಇಲ್ಲ, ವೆಯ್ಟ್ ಲಾಸ್ ಮಾಡ್ಕೊಂಡು ಬನ್ನಿ, ಹೊರಗಡೆ ತಿನ್ನೋದನ್ನ ಬಿಡಿ ಅಂತ ಹೇಳ್ತಾರೆ.
ಡಾಕ್ಟರ್ ರಕ್ಷಿತಾ ಜೈನ್ ರವರಿಂದ ಆಧುನಿಕ ಜೀವನ ಶೈಲಿಯಿಂದಾಗುವ ಕಾಯಿಲೆಗಳಿಗೆ ಆಯುರ್ವೇದದ ಪರಿಹಾರಗಳ ಕುರಿತು ಉಪನ್ಯಾಸ ನೀಡಿದರು ಮತ್ತು ಸೇವಾ ಕಾರ್ಯಕ್ರಮ, ಪ್ರತಿಭಾ ಪುರಸ್ಕಾರ, 90%ಕ್ಕಿಂತ ಹೆಚ್ಚಿನ ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಸ್ಮರಣೆ ಫಲಕದೊಂದಿಗೆ ಪ್ರಶಸ್ತಿಗಳನ್ನು ನೀಡಿ ಗೌರವಿಸಲಾಯಿತು. ಹಾಗೂ ಬೃಂದಾವನ ಆಸ್ಪತ್ರೆಯವರಿಂದ ಉಚಿತ ಹೆಲ್ತ್ ಕ್ಯಾಂಪನ್ನು ಏರ್ಪಡಿಸಲಾಗಿದ್ದು, ಮಹಾಮಂಗಳಾರತಿಯೊಂದಿಗೆ ಶ್ರೀದೇವಿಯ ಪ್ರಸಾದ ಭೋಜನದೊಂದಿಗೆ ಕಾರ್ಯಕ್ರಮವು ಯಶಸ್ವಿಯಾಗಿ ನೆರವೇರಿತು.
ಮೇಡಮ್, ಇವರೊಬ್ಬರನ್ನೇ ಕೂರಿಸಿದ್ದು.
Do more great things in the future. I'm really happy to be here. Thank you so much, everyone.
Vasavi Vrinda, Mysore West, presenting scroll of honor to Dr. Amulya for conferring Sri Vasavi Ratna 2025. Your academic journey is marked by excellence.